ನೀವು ನಿಂದಿಸಕೂಡದು, ನೀವು ಅಸಭ್ಯ ಹೇಳಬಾರದು, ನೀವು ಯಾವುದೇ ವಿಧವಾದಂತಹ ಅಸಭ್ಯ ನಿಂದನೆ ಮಾಡಬಾರದೆಂದು ಹೇಳಿಕೊಟ್ಟಂತಹ. ನೀವು ನಿಂದಿಸಕೂಡದು, ನೀವು ಅಸಭ್ಯ ಹೇಳಬಾರದು, ನೀವು ಯಾವುದೇ ವಿಧವಾದಂತಹ ಅಸಭ್ಯ ನಿಂದನೆ ಮಾಡಬಾರದೆಂದು ಹೇಳಿಕೊಟ್ಟಂತಹ.
And the grand celebration of International Milad Conference. This was Assembly of Lord Led
ನೀವು ನಿಂದಿಸಕೂಡದು, ನೀವು ಅಸಭ್ಯ ಹೇಳಬಾರದು, ನೀವು ಯಾವುದೇ ವಿಧವಾದಂತಹ ಅಸಭ್ಯ ನಿಂದನೆ ಮಾಡಬಾರದೆಂದು ಹೇಳಿಕೊಟ್ಟಂತಹ ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕೊಟ್ಟ ಬೀಜರ್ ಜಮೀರ್ ಸಾಹೇಬರು ಹೇಳಿದರು. ಕಾಣಿಕೆಯನ್ನು ನೀಡಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಣಿಕೆ ನೀಡಿ ಅವರನ್ನು ಗೌರವಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಜಮೀರ್ ಅಹಮದ್ ಖಾನ್, ನಸೀರ್ ಅಹಮದ್ ಖಾನ್. ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಜಮೀರ್ ಅಹಮದ್ ಖಾನ್ ಸಾಹೇಬ್, ಸಮಿತಿಯ ಅಫ್ಸರ್ ಬೇಗ್ ಸಾಹೇಬ್, ಮೊಯೀದ್ ರಹಮಾನ್, ಅದೇ ರೀತಿ ಉಸ್ಮಾನ್ ಶರೀಫ್, ನಾನಾ ಇಸ್ಮಾಯಿಲ್ ಶರೀಫ್, ಸೈಫುಲ್ಲಾ ಜುನೈದಿ ಸಾಹೇಬ್, ಸುಹೇಲ್ ಬೇಗ್ ಸಾಹೇಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮ. ಮೆಮೆಂಟೋ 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 ಇಲ್ಲೇ ಇದೆ. ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್. ರಾಜ್ಯದ ಪ್ರತಿಷ್ಠಿತ ಎಲ್ಲ ಉಲಮಾಗಳು, ಜುಲೂಸೆ ಮೊಹಮ್ಮದಿ ಸಮಿತಿಯ ಅಫ್ಸರ್ ಬೇಗ್ ಸಾಹೇಬ್, ಮೊಯೀದುದ್ದೀನ್, ಅದೇ ರೀತಿ ಜುಲೂಸೆ ರಹಮತುಲ್ಲಿಲ್ ಆಲಮೀನ್ ಸಮಿತಿಯ ನಾನಾ ಇಸ್ಮಾಯಿಲ್ ಸಾಹೇಬ್, ಸೈಫುಲ್ಲಾ ಜುನೈದಿ ಸಾಹೇಬ್.
Siddaramaiah and Honorable Presence of Janab V S Zameer Ahmed Khan, Cabinet Minister for